ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಹೃತ್ವಿಕ್ನೊಟ್ಟಿಗೆ. ಹದಿನೈದನೇ ಶತಮಾನದ ಅದ್ಭುತ ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮನವರ ಈ ಒಂದು ಅದ್ಭುತವಾಗಿರುವಂತಹ ವಚನ.
ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು.
ನಡೆಯಿಲ್ಲದ ನುಡಿ
ಅರಿವಿಂಗೆ ಹಾನಿ.
ಕೊಡದೆ ತ್ಯಾಗಿ ಎನಿಸಿಕೊಂಬುದು
ಮುಡಿಯಿಲ್ಲದ ಶೃಂಗಾರ.
ದೃಢವಿಲ್ಲದ ಭಕ್ತಿ
ಒಡೆದ ಕುಂಭದಲ್ಲಿ ಸೃಜಲವು ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ.
ಈ ಅದ್ಭುತ ವಚನದ ಅರ್ಥ,
ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು.
ಗರ್ವ, ಗರ್ವ ಅಂತಂದ್ರೆ ಅಹಂಕಾರ, ಭಕ್ತಿ, ಭಕ್ತಿ ನಥಿಂಗ್ ಬಟ್ ಕಾಯಕ. ಅಹಂಕಾರದಿಂದ ನಾವೇನಾದರೂ ಕಾಯಕ ಮಾಡಿದ್ವಿ ಅಂತ ಅಂದರೆ ದ್ರವ್ಯ, ದ್ರೈವ ದ್ರವ್ಯ ಅಂತ ಅಂದರೆ ಸಂಪತ್ತು, ನಮ್ಮಲ್ಲಿರುವಂತಹ ಸಂಪತ್ತು ನಷ್ಟ ಆಗಿ ಹೋಗ್ತದೆ. ವಿದ್ಯಾರ್ಥಿಗಳು ಮಾಡಬೇಕಾಗಿರುವಂತಹ ಕಾಯಕ ಓದುವಂಥದ್ದು. ಈ ಓದುವಂಥದ್ದನ್ನೇನಾದರೂ ನೀವು ಅಹಂಕಾರದಿಂದ ಮಾಡಿದ್ರಿ ಅಂದರೆ ನಿಮ್ಮ ಹತ್ರ ಇರಬೇಕಾಗಿರುವ ಸಂಪತ್ತು ವಿದ್ಯಾ ಸಂಪತ್ತು, ಅದು ನಷ್ಟವಾಗಿ ಹೋಗ್ತದೆ.
ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ.
ಇದು ಬಹಳ ಮುಖ್ಯ. ನಾವೇನು ಮಾತಾಡ್ತೀವೋ ಹಾಗೆ ನಡ್ಕೋಬೇಕಾಗ್ತದೆ, ಹೇಗೆ ನಡ್ಕೊಳ್ತೀವೋ ಹಾಗೆ ಮಾತಾಡಬೇಕಾಗ್ತದೆ. ಆವಾಗ ನಂಬಿಕೆ ಅನ್ನುವಂಥದ್ದು ಉಳ್ಕೊಳ್ಳುತ್ತೆ. ಹಾಗೇನಾದರೂ ನಡ್ಕೊಳ್ಳಿಲ್ಲ ಅಂತ ಅಂದರೆ ಅರಿವಿಂಗೆ ಹಾನಿ. ಅರಿವು ಅಂತ ಅಂದರೆ ಜ್ಞಾನ, ಜ್ಞಾನ ಅಂದರೆ ಗೌರವ, ನಮ್ಮ ಗೌರವಕ್ಕೇನೆ ಕುಂದು ತಂದು ಕೊಡುತ್ತೆ. ಹಾಗಾಗಿ ಬೊಗಳೆ ಮಾತುಗಳನ್ನು ಆಡಬಾರ್ದು, ನಾವೇನು ಹೇಳ್ತೀವೋ ಹಾಗೇನೆ ನಡ್ಕೋಬೇಕಾಗ್ತದೆ.
ಕೊಡದೆ ತ್ಯಾಗಿ ಎನಿಸಿಕೊಂಬುವುದು ಮುಡಿಯಿಲ್ಲದ ಶೃಂಗಾರ.
ಇವತ್ತಿನ ಸಮಾಜಕ್ಕೆ ಹೇಳಿ ಮಾಡಿಸಿದಂತಹ ಮೆಟಫರ್ ಇದು. ಕೊಡದೆ ತ್ಯಾಗಿ ಎನಿಸಿಕೊಂಬುದು. ನಮ್ಮ ಪೂರ್ವಜರು ಹೇಳಿದ್ದಾರೆ, ಬಲಗೈಯಲ್ಲಿ ಮಾಡುವಂತಹ ದಾನ ಎಡಗೈಗೆ ಗೊತ್ತಾಗಬಾರ್ದಂತೆ. ಅಂಥದ್ರಲ್ಲಿ ಏನೂ ಕೊಡ್ದೇನೆ ಅವನನ್ನು ನಾನು ಉದ್ಧಾರ ಮಾಡಿದೆ, ಅವನನ್ನು ನಾನು ಬೆಳೆಸ್ದೆ, ಅವನಿಗೆ ನಾನು ಅದು ಮಾಡಿಕೊಟ್ಟೆ, ಇದು ಮಾಡಿಕೊಟ್ಟೆ ಅಂತ ಬೊಗಳೆ ಮಾತುಗಳನ್ನು ಆಡ್ತಿರ್ತಾರಲ್ಲ, ಅವರಿಗೆ ಕೊಟ್ಟಿರುವಂಥ ಹೋಲಿಕೆ ಏನಪ್ಪ ಅಂತ ಅಂದರೆ ಮುಡಿ ಇಲ್ಲದ ಶೃಂಗಾರ. ತಲೆಯಲ್ಲಿ ಜಡೆ ಬಹಳ ಮುಖ್ಯ. ಆ ಜಡೆಗೆ ಸಿಂಗಾರ ಮಾಡಿದ್ವಿ ಅಂದರೆ, ಹೂವನ್ನು ಹಾಕಿದ್ವಿ ಅಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ನಾವೇನಾದರೂ ಏನೂ ಕೊಡ್ದೇನೆ ಎಲ್ಲ ನಾನು ಕೊಟ್ಟೆ ಅಂತ ಬೊಗಳೆ ಮಾತಾಡಿದ್ವಿ ಅಂತ ಅಂದರೆ ಮುಡಿ ಇಲ್ಲದ ಶೃಂಗಾರ, ಬೋಳು ತಲೆಗೆ ಹೂವನ್ನು ಹಾಕಿ ಸಿಂಗಾರ ಮಾಡಿದ ಹಾಗೆ ಇರುತ್ತಂತೆ.
ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸೃಜಲವು ತುಂಬಿದಂತೆ.
ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ, ಜೊತೆಗೆ ಕಾಯಕವನ್ನು ಮಾಡುವಂಥ ಪ್ರತಿ ವ್ಯಕ್ತಿಗೂ ಕೂಡ ಇದು ಮುಖ್ಯ. ದೃಢವಿಲ್ಲದ ಭಕ್ತಿ ಅಂದರೆ ನಮ್ಮಲ್ಲಿ ದೃಢತೆ ಇಲ್ಲದೇ ಮಾಡುವಂತಹ ಭಕ್ತಿ. ಭಕ್ತಿ ನಥಿಂಗ್ ಬಟ್ ಕಾಯಕ. ನೀವು ಮಾಡುವಂತಹ ಕೆಲಸ ವಿದ್ಯೆ, ಓದುವಂಥದ್ದು. ಸಮಾಜದ ವ್ಯಕ್ತಿಗಳು ಅವರವರ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ದೃಢತೆಯನ್ನು ಇಟ್ಕೊಂಡಾಗ ಮಾತ್ರ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ. ದೃಢತೆ ಇಲ್ಲದೇನೆ ನೀವೇನಾದರೂ ಓದ್ಲಿಕ್ಕೆ ಕುತ್ಕೊಂಡ್ರು ಅಂತ ಅಂದರೆ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ಒಡೆದೋಗಿರುವಂತಹ ಮಡಕೆಯಲ್ಲಿ ಒಳ್ಳೆಯ ನೀರನ್ನು ತುಂಬಿದ್ವಿ ಅಂತ ಅಂದರೆ ಉಳ್ಕೊಳ್ಳುತ್ತಾ ಅದರಲ್ಲಿ? ಹಾಗೇನೆ ನೀನು ಎಷ್ಟೇ ಓದಿದ್ರೂ ಕೂಡ ದೃಢತೆಯನ್ನು ಇಟ್ಕೊಂಡು ಓದಿದೆ ಅಂದರೆ ಮಾತ್ರ ವಿದ್ಯಾರ್ಜನೆ ಆಗುತ್ತೆ. ಸಮಾಜದಲ್ಲಿರುವಂತಹ ವ್ಯಕ್ತಿಗಳೂ ಅಷ್ಟೇ, ಮಾಡುವಂತಹ ಕಾಯಕದಲ್ಲಿ ದೃಢತೆ ಇದ್ದಾಗ ಮಾತ್ರ ಅವರಿಗೆ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ.
ಈ ಎಲ್ಲ ಗುಣಗಳನ್ನು ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ವಿ ಅಂದರೆ ನಮ್ಮ ಬದುಕು ಸುಂದರವಾಗಿರುತ್ತದೆ. ಧನ್ಯವಾದಗಳು.
ಶುಭ ದಿನ.